ಒಂದು ಸಣ್ಣ ಹುಡುಗರ್ನ ಹಾಕೊಂಡ್ ಮಾಡ್ರಿ ಹೆಂಗಿರ್ಬೋದು ಅಂತೇಳಿ ಒಂದು ಕಲ್ಪನೆ ಒಳಗ ನಮ್ಮ ವಿಜಯ ಮಾಸ್ಟರ್ ಸಿಕ್ಕರು, ಬಹಳ ಚಂದ ಮಾಡಿಕೊಟ್ರು. ಈ ಸಣ್ಣ ಹುಡುಗರ ಆಶೀರ್ವಾದನ ಅದು 100 ಮಿಲಿಯನ್ Cross ಆಗೈತೆ ಅಂತ ಹೇಳ್ಬೋದು ಇವತ್ತು.
100 ಮಿಲಿಯನ್ ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ.
ಜೋರಾದ ಚಪ್ಪಾಳೆ.
Thank you.
ಈ ಎಲ್ಲಾ ಮಕ್ಕಳಿಗೂ, ನಿಮ್ಮ ಮಕ್ಳೇನದಾವ ಎಲ್ಲರಿಗೂ ಇನ್ಸ್ಪೈರ್ ಇವಳು. ಒಂದ್ಸರಿ ಜೋರಾದ ಚಪ್ಪಾಳೆ ಬರ್ಲಿ ಸಣ್ಣ ಹುಡುಗಿಗೆ. ಎಷ್ಟರ ಮಟ್ಟಿಗೆ ಅದೆಲ್ಲ ಸ್ಟಂಟ್ ಎಲ್ಲ ನಡೀತದ.
ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲ ಬರ್ರಿ, ಒಂದ ನಿಮಿಷ, ಒಂದ ನಿಮಿಷ. ಇವ್ರನ್ನೆಲ್ಲ ಅಣ್ಣ ನೀ ಹೇಳ್ದಿ ಇಷ್ಟು ಸಣ್ಣ ಮಕ್ಕಳು ಯಾವ ತರ ಡ್ಯಾನ್ಸ್ ಮಾಡ್ತಾರಂತ.
ಹೌದು
ಇದೆಲ್ಲ ಸಣ್ಣ ಮಕ್ಕಳನ್ನ ಈ ತರ ಡ್ಯಾನ್ಸ್ ಮಾಡಬೇಕು. ಈ ಹೆಣ್ಣು ಅಂದ್ರೆ ದೇವಿ ರೂಪ ಅನ್ನೋದು ಎಲ್ಲರಿಗೂ ಗೊತ್ತ.
ಹೌದು,
ಆ ರೂಪನ ತೋರ್ಸಿಕೊಟ್ಟವ್ರು ಬೇರೆ ಯಾರು ಅಲ್ಲ, ನಮ್ಮ VK master ಅಂತೇಳಿ.
ವಿಜಯ್ ಮಾಸ್ಟರ್.
ಸೂಪರ್.
ಇವ್ರ ಮಹಾಲಿಂಗ್ಪುರದವ್ರು. ನನ್ನ ಲಾವಣ್ಯ ಸಾಂಗ್ನ್ಯಾಗ ಇವ್ರು ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ಯಾರ. ಅದ ಲಾವಣ್ಯ ಸಾಂಗ್ ಸಕ್ಸಸ್ ಆಗ್ಬೇಕಂದ್ರೆ ಇನ್ನೊಂದು 2-3 ಮಿಲಿಯನ್ ಹೋದ್ರೆ 100 ಮಿಲಿಯನ್ Cross ಆಗತ್ತೆ ಸಾಂಗ್.
ಹೌದು, ವಾವ್, ಸೂಪರ್.
ಅಷ್ಟು ಸಕ್ಸಸ್ ಆಗ್ಬೇಕಂದ್ರೆ ಎಲ್ಲಾ ಈ ಇಷ್ಟು ದಿನ ದೊಡ್ಡ ದೊಡ್ಡವ್ರನ್ನ ಹಾಕೊಂಡು ಎಲ್ಲಾರು ಮಾಡ್ಯಾರ, ನಾವು ಮಾಡಿದ್ವಿ. ಬಟ್ ಒಂದು ಸಣ್ಣ ಹುಡುಗರ್ನ ಹಾಕೊಂಡ್ ಮಾಡ್ರಿ ಹೆಂಗಿರ್ಬೋದು ಅಂತೇಳಿ ಒಂದು ಕಲ್ಪನೆ ಒಳಗ ನಮ್ಮ ವಿಜಯ ಮಾಸ್ಟರ್ ಸಿಕ್ಕರು, ಬಹಳ ಚಂದ ಮಾಡಿಕೊಟ್ರು. ಈ ಸಣ್ಣ ಹುಡುಗರ ಆಶೀರ್ವಾದನ ಅದು 100 ಮಿಲಿಯನ್ Cross ಆಗೈತೆ ಅಂತ ಹೇಳ್ಬೋದು ಇವತ್ತು.
100 ಮಿಲಿಯನ್ ಬರ್ಲಿ, ಜೋರಾದ ಚಪ್ಪಾಳೆ ಬರ್ಲಿ.
Thank you, thank you sir, thank you, thank you, thank you, thank you,
Thank you ಪುಟ್ಟಿ. ಏನ್ ಹೆಸರು ನಿಂದ?
ಸಮೃದ್ಧಿ.
ಸಮೃದ್ಧಿ. ಏನ್ ಅನ್ಸಂತೈತಿ ಎಲ್ಲ ಜನ ನೋಡಿ?
ಚೆನ್ನಾಗಿದೆ.
ಚೆನ್ನಾಗೈತೆ. ಏನ್ ಗೊತ್ತೇ ಇಲ್ಲ, ಅದಕ್ಕೆ ಗೊತ್ತಿಲ್ಲ ಅಂತಂದ್ರೆ ನೋಡ್ರಿ ಎಷ್ಟೊಂದು ಧೈರ್ಯದಿಂದ ಬಂದು ವೇದಿಕೆ ಮೇಲೆ ಬಂದು ಸಮೃದ್ಧಿ ಎಷ್ಟು ಅದ್ಭುತವಾಗಿ ಡಾನ್ಸ್ ಮಾಡತ್ತಾಳ.
ಸಮೃದ್ಧಿ ಸಮೃದ್ಧಿ ದೌಡ ಅಭಿವೃದ್ಧಿ ಆಗವ.
ನಾ ಏನೋ ಹೇಳ್ತಿ ಅಂತ ಬರ್ತಿ ಅಂದ್ರ ನೀ ನೋಡ್ರ ಆಕಿ ಪಾಪ.
ರೆಡಿ
ಅದು ಕಾಂಪ್ಲಿಮೆಂಟ್ರಿ, ಓಕೆನಾ?
ರೆಡಿ.
ಬಲಿ ಜೋರ ಚಪ್ಪಾಳೆ ನಮ್ಮ ಡಾನ್ಸ್ ಟೀಮ್ಗೆ.
ಎಸ್, ಈಗ ಬಾಳೋನ ಹತ್ರ ಹಾಡಾಡ್ಸಲ್ವಾ? ದಯವಿಟ್ಟು ಹಿಂಗೆ ಹಿಂಗೆ ಕೂತ್ಕೊಳ್ಳಿ, ಬಹಳ ಜನ ಇಷ್ಟು ಹಿಂಗೆ ಇರಪ್ಪ, ದಯವಿಟ್ಟು ಹಿಂಗಿದ್ರೆ ಅವನ ಖಂಡಿತ ಹಾಡಿಸ್ತೀನಿ.
thank you.
ಇನ್ನು 10 ಹಾಡು ಹಾಡಿಸ್ರಿ ಬಾಳು ನನ್ನ ಹತ್ರ, ತಲೆ ಕೆಡಿಸ್ಕೊಬೇಡ್ರಿ. Yes, thank you, thank you so much ಅಂತ ಹೇಳ್ತಾ ಈಗ ನಮ್ಮ ಬಾಳು ನನ್ನ ಧ್ವನಿಯಲ್ಲಿ ಕೇಳಿ ಒಂದು ಅದ್ಭುತವಾದ ಹಾಡು. ರೆಡಿ, ಓಕೆ.
ಸಮಾಧಾನ, ಸಮಾಧಾನ.
ಇಲ್ಲಿ ತಡಿ ಒಂದ್ ನಿಮಿಷ ಬಾಳು. ಇವ್ರದ್ದೇನ್ ಕಷ್ಟ ಕೇಳು. ಒಬ್ರು ಯಾರ ಹೇಳ್ರಿ, ಎದ್ ನಿಂತ್ಕೊಂಡ್ ಹೇಳ್ರಿ, ಎದ್ ನಿಂತ್ಕೊಂಡ್ ಹೇಳ. ಒಬ್ರು ಯಾರ ಹೇಳ್ರಿ, ನಿಮ್ ಪರವಾಗಿಲ್ಲ, ಮತ್ ಹಿಂದಾಡೆ ನೀವು ಕೂಗಂಗಿಲ್ಲ. ಅಲ್ಲ, ನೀ ಹತ್ರಕ್ಕೆ ಬರ್ಬೇಡ ಅಂತ ಹೇಳಿಲ್ಲ ನೀವು, ಅಲ್ಲೇ ತಗೊಂಡ್ ಹೇಳ.
ಏನು
ಆ ಅಲ್ಲೇ ತಗೊಂಡು ಹೇಳ, ಅಲ್ಲೇ ತಗೊಂಡು ಹೇಳ, ಜೋರಾಗಿ ಹೇಳ. ಆ ಸಾಹಿತ್ಯಗಾರ ಅದ್ ಇರ್ಲಿ, ಅದಿರ್ಲಿ ಮರ, ಸೋಗಿರ್ಲಿ. ಇದು ಹೇಳ, ಏನ್ ಮಾಡ್ಬೇಕೀಗ? ಯಾವ ಸಾಂಗ್ ಹಾಡಿಸ್ಬೇಕು?
ಫೀಲಿಂಗ್ ಸಾಂಗ್ ಬೇಕಂತ.
ಫೀಲಿಂಗ್ ಸಾಂಗ್ ಬೇಕಂತ. ಏನ್ ಕೇಳ್ಬೇಕಪ್ಪ, ಕೇಳಿದಾಗ ಖುಷಿ ಆಗ್ತದ.
ರೆಡಿ, ಆಯ್ತು ಆಯ್ತು. ಇಲ್ಲ, ಅವರು ನಮ್ಮ ಸಾಹಿತ್ಯಗಾರರು ಎಲ್ಲೋ ಸುರಪುರ ಅಂತೇಳಿ ತುಂಬಾ ಚೆನ್ನಾಗಿ ಹಾಡ ಬರೀತಾರ.
ಹೌದಾ, ಸೂಪರ್. ಆದ್ರೂ ಈ ಪ್ರೇಕ್ಷಕರದ್ದು ಒಂದು ಒಪಿನಿಯನ್ ತಗೊಂಡು ಹಾಡ್ತಾ ಇದ್ದಿಲ್ಲ, ಅದು ಬಹಳ ಗ್ರೇಟ್.
ಹಾ, thank you.
ಅದರಲ್ಲೂ ನಿನ್ನ ಪ್ರೇಕ್ಷಕರು ಹೆಂಗಿದಾರೆ ಅಂತಂದ್ರೆ ನಿಮ್ಮ ಸಾಹಿತ್ಯಗಾರರ, ನಿಮ್ ಫ್ರೆಂಡ್ ಸರ್ಕಲ್ ಅದ, ನೀವು ನೋಡಿರ್ತಕ್ಕಂತಹ ಎಲ್ಲ ಬಳಗನ ಅದಂತ.
ಇಲ್ಲ, ಯಾದಗಿರಿ ಭಾಗದಾಗ, ಯಾದಗಿರಿ ಜಿಲ್ಲೆದೊಳಗಾತು, ರಾಯಚೂರು ಜಿಲ್ಲೆದೊಳಗಾತು ಒಂದಿಷ್ಟು ಕಲಾವಿದರದಾರ, ಸಾಹಿತ್ಯಗಾರರ.
ಹಾ ಹಾ
ಭಾರಿ ಸಾಹಿತ್ಯಗಳನ್ನ ಬರೆದ ನನಗೆ ಎಷ್ಟೋ ನಾ 2000 ಹಾಡ ಹಾಡಿದ್ರೊಳಗ ಒಂದ್ 500 ಸಾಂಗ್ ನಮ್ಮ ಈ ಕಡೆ ಭಾಗದ ಹುಡುಗರ ಬರೆದು ಕೊಟ್ಟದ ಹಾಡುಗಳು ಅದಾವು.
ಹಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಕ್ಯಾ ಬಾತ್.
ಬಾಳ್ ಬಾರಿ ಸಾಹಿತ್ಯ ಬರೀತಾರೆ ಎಲ್ಲರೂ ಕೂಡ ಚೆನ್ನಾಗಿ.
ಅದ್ಭುತ ಅದ್ಭುತ ಅನಿಸ್ತದ.
Thank you.
ಆಮೇಲೆ ಇನ್ನೊಂದೇನಂದ್ರೆ ಉತ್ತರ ಕರ್ನಾಟಕ ನಮ್ಮ ಏನ್ ಬೆಂಗಳೂರು ಮೈಸೂರು ಕಲಾವಿದರು ಏನಿದಾರಲ್ಲ, ಅವ್ರು ಒಂದ್ ಹೊತ್ತಿನ ಗಂಜಿ ಕುಡಿಬೇಕು, ಒಂದ್ ಹೊತ್ತಿನ ಊಟ ಮಾಡ್ಬೇಕು ಅಂತಂದ್ರ ಅದಕ್ಕೆ ನಮ್ಮ ಉತ್ತರ ಕರ್ನಾಟಕನ ಕಾರಣ. ಉತ್ತರ ಕರ್ನಾಟಕದವರು ಕಲಾವಿದರನ್ನ ಬೆಳೆಸ್ತಾ ಇರ್ತಕ್ಕಂತ ಏನ್ ಇದು ಗುಣ ಐತಲ್ಲ, ಅದರಿಂದಾಗಿ ಎಲ್ಲ ಒಂದ್ ಹೊತ್ತು ಊಟ ಮಾಡಾಕೊಂತಾರ. ಆ ಅನ್ನದಾತರಿಗೆ ಒಂದ್ಸರಿ ಜೋರದ ಚಪ್ಪಾಳೆ ನಮ್ಮೆಲ್ಲ ಕಲಾವಿದರಿಂದ. ಏನಪ್ಪಣ, ಕರೆಕ್ಟ್?
ನಿಜ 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 ನಿಜ. ಇವತ್ತೇನಾದ್ರೂ ದೊಡ್ಡ ದೊಡ್ಡ ರಿಯಾಲಿಟಿ ಶೋಟಿಗೆ ಅತಿ ಹೆಚ್ಚು ಓಟ್ಗಳು ಹೋಗ್ತಾವು, ಅತಿ ಹೆಚ್ಚು ಸಿನಿಮಾ ಥಿಯೇಟರ್ಗೆ ಹೋಗಿ ಜನ ನೋಡ್ತಾರಂದ್ರ ಅದು ನಮ್ಮ ಉತ್ತರ ಕರ್ನಾಟಕದ ಮಂದಿ. ಈ ಮುಂದೆ ಮುಂದೆ ಎಲ್ಲರೂ ಹೋಗಿ ಹೀರೋ ಆಗಿರೋದಲ್ಲ. ಅದಕ್ಕೆ ನಾ ಏನ್ ಹೇಳೋದಂದ್ರೆ, ಈಗ ಏನ್ ಮಾಡಕತ್ತಿರಲ್ಲ, ಬಾಳುವಣ್ಣಂತ ಕಲಾವಿದರನ್ನ ಹೀರೋಗಳು ಮಾಡಕತ್ತಿರಲ್ಲ, ಇದು ಅದ್ಭುತವಾದ ಕೆಲಸ. ಇದು ನಮ್ಮ ಉತ್ತರ ಕರ್ನಾಟಕದ ತಾಕತ್ತು.
Super, thank you.
Yes.
ಈಗ ಎರಡ ವರ್ಷದಾಗ ಬೆಳದನ. ರೆಡಿ. ಯಾರು ಬರಾಕ್ ಹೋಗ್ಬೇಡ್ರಿ, ಯಾರನ್ನೂ ಬಿಡಾಕ್ ಹೋಗ್ಬೇಡ್ರಿ ಸ್ಟೇಜ್ ಮೇಲೆ ದಯವಿಟ್ಟು. ನಾನು ಒಬ್ಬನಿಂದ ಇಷ್ಟು ಡಿಸ್ಟರ್ಬ್ ಆಗತ್ತಂದ್ರ ನಾ ಇರೋದೆಲ್ಲ ಹೋಗ್ಬಿಡ್ತನ ಕಡೆ. ಮತ್ ಸುಮ್ಮನೆ ಅಟ್ಯಾಕ್ ಇದು ಮಾಡತ್ತೀರಿ ಅದು. ಎಲ್ಲಾರು ನನ್ನಂಗ ದೂರಿಂದ ಬಂದಾರು, ಎಲ್ಲಾರು ನನಕ್ಕಿಂತ ಹೆಚ್ಚು ಟ್ಯಾಲೆಂಟೆಡ್ ಇದು ಕಲಾವಿದರದಾರ. ಅವ್ರಿಗೂ ಕಿಮ್ಮತ್ತು ಕೊಡ್ಬೇಕು, ಅವ್ರಿಗೂ ಮರ್ಯಾದೆ ಕೊಡ್ಬೇಕಿಲ್ಲ. ನಾನು ಒಬ್ಬನ ಸಂಬಂಧ ಇಷ್ಟೆಲ್ಲ ಡಿಸ್ಟರ್ಬ್ ಆಗೋದಿತ್ತು ಅಂದ್ರೆ ಮತ್ತೆ ಅದಕ್ಕೆ ಇರ್ಬೇಕಿಲ್ಲ. ಸಮಾಧಾನ ಬೇಕು ಮನುಷ್ಯನಲ್ಲಿ. ನಾ ಎಲ್ಲಿ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ. Thank you.
ಕುತ್ಕೊಳ್ರಿ ದಯವಿಟ್ಟು. ಆಯ್ತು ಈಗ.
ಅಣ್ಣ, ದಯವಿಟ್ಟು ಯಾರು ಹಿಂಗ್ ಮಾಡಕ್ ಹೋಗ್ಬೇಡ್ರಿ.
ಅಣ್ಣ, ದಯವಿಟ್ಟು ವೇದಿಕೆ ಮೇಲೆ ನಮ್ಮ ಸಂಘಟನೆಯವರು, ಇಲಾಖೆ, ದಯವಿಟ್ಟು ಡ್ಯಾನ್ಸ್ ರೆಡಿ ಮಾಡ್ಕೊಳ್ಳಿ. ಎಸ್, ನಮ್ಮ ಈಗ VK style dance team ಇಂದ ಒಂದು ರಿಮಿಕ್ಸ್ ಡ್ಯಾನ್ಸ್ ರೆಡಿ ಇರುತ್ತೆ. ದಯವಿಟ್ಟು ಎಲ್ಲರೂ ಸ್ಟೇಜ್ ಖಾಲಿ ಮಾಡ್ಬೇಕು, ಡ್ಯಾನ್ಸ್ ಶುರು ಮಾಡ್ತೀವಿ ಈಗ.
ಎಲ್ಲ ಕಮಿಟಿ ಸದಸ್ಯರು ದಯವಿಟ್ಟು ಎಲ್ಲರನ್ನ ಕೆಳಗಡೆ ಇಳಿಸ್ಬಿಡ್ರಿ. ಭೀಮಣ್ಣ.
ಹೇಳ್ತಾರಪ್ಪ. ಏ ಅಣ್ಣ.
ಅಣ್ಣ, ಯಾಕಣ್ಣ? ಏ ಅಣ್ಣ, ದಯವಿಟ್ಟು ಕೈ ಮುಗಿದು ತರ್ರಣ್ಣ, ದಯಮಾಡಿ.
ಎಲ್ಲಿ ಅವನು?
ಈಗ ನೀವೆಲ್ಲ ನಿರೀಕ್ಷೆ ಅಂತ ಕುಣಿತಾಳೋ ಕುಣಿತಾಳೋ. Ready ready.
ಸ್ವಲ್ಪ ಸಮಾಧಾನ ಸಮಾಧಾನ. ಇನ್ನ ಇಲ್ಲೇ ಇರ್ತೀನಿ ಅಣ್ಣ. ನೀವ್ ಒಬ್ಬ ಹತ್ತಿ ಬಂದೆ ಅಂದ್ರೆ ಎಲ್ಲಾರು ಬರ್ತಾರ, ಹೌದಾ? ಇನ್ನ ಇರ್ತೀನಿ, ಇನ್ನ ಬಾಳ ಇರ್ತೀನಿ. ಆರಾಮ್ ಸರಿ ಕುತ್ಕೊಂಡ್ ನೋಡ್ರಿ ಅಷ್ಟ. ಕಾರ್ಯಕ್ರಮ ಕಾಣುತ್ತ ಮುಕ್ಕುರಿ ಈಗ. Ready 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 ready.
ಅಲ್ಲ, ಅಲ್ಲಿ ಲೇಡೀಸ್ ಅದಾರ ಅಣ್ಣ, ತಿಳುವಳಿಕೆ.
ಇಷ್ಟು ಜನರನ್ನ ಸೇರಿಸಿ ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿಭಾಯಿಸಕ್ಕೆ ಕಾರಣ ನಮ್ಮ ಭೀಮಣ್ಣ ಶಾಖಾಪುರ ಅವರು. ಭೀಮಣ್ಣ ಶಾಖಾಪುರ ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಬೇಕು. ಮತ್ತು ಅವ್ರ ಸೇನೆಗೆ, ಅವ್ರ ಸೇನೆ, ಅವ್ರ ಅಧ್ಯಕ್ಷರಿಗೆ, ಈ ಇಡೀ ಟೀಮ್ ಇವತ್ತು ಕೂತ್ಕೊಂಡು ಅದ್ಭುತವಾಗಿ ಆರ್ಗನೈಸ್ ಮಾಡಿದೆ. ಜೊತೆಗೆ ನಿಮ್ಗೆ ಇನ್ನೊಂದು ನೆನಪಿರ್ಲಿ, ನಮ್ಮ ಭೀಮಣ್ಣ ಶಾಖಾಪುರ್ ಅವರು ಮುಂದಿನ ದಿನಗಳಲ್ಲಿ ZP election ನಿಂದಿರ್ತಾರೆ. ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಎಲ್ಲರೂ ಅವರನ್ನ ಗೆಲ್ಲಿಸ್ತಿರಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಅವ್ರ ಮುಂದಿನ ರಾಜಕೀಯ ಜೀವನದಲ್ಲಿ ಇನ್ನೂ ಅತಿ ಹೆಚ್ಚು ಎತ್ತರಕ್ಕೆ ಬೆಳೆದು ನಮ್ಮ ಇಡೀ ತಾಲೂಕಿಗೆ ಒಂದು ದೊಡ್ಡ ಅಧಿಕಾರದಲ್ಲಿ ನಿಂತ್ಕೊಳ್ಳಿ ಅಂತ ನಾ ಕೇಳ್ಕೊಳ್ತೀನಿ. ನಮ್ಮ ಭೀಮಣ್ಣ ಶಾಖಾಪುರ ಒಂದು ಜೋರಾದ ಚಪ್ಪಾಳೆ.
ಹೌದು, ಇನ್ನೊಂದು ವಿಶೇಷ ಏನಂತಂದ್ರ, ಅಲ್ಲ ಅಪ್ಪಣ, ಇನ್ನೊಂದು ವಿಶೇಷ ಏನಂತಂದ್ರ, ಒಬ್ರು ರಿಯಾಲಿಟಿ ಶೋ ಒಳಗೆ ಇರ್ತಾನ, ಅವ್ರನ್ನ ವೇದಿಕೆ ಕರ್ಸದ ಸುಲಭ ಇಲ್ಲ. ಯಾಕಂದ್ರೆ ಶೂಟಿಂಗ್ ಇರ್ತದ, ಶೂಟಿಂಗ್ ಡೇಟ್ ಸಿಗ್ತಿರಲ್ಲ. ಅಂತದ್ರಾಗ ನಮ್ಮ ಊರಿನ ಜನ ನೋಡ್ಲಿ, ಮನರಂಜನೆ ಆಗ್ಲಿ ಅಂತ ಹೇಳಿ ನಮ್ಮ ಬಾಳೂರು ಶೂಟಿಂಗ್ ಒಳಗೆ ಇರ್ತಾನ ನಮ್ಗೆ ಕರ್ಸಿದಾರ ನಮ್ಮ ಭೀಮಣ್ಣ ಅವ್ರು.
ಅದು ಬಗ್ಗೆ ಹೇಳ್ಬೇಕು ನಿಮ್ಗೆ. ಆಜು ಬಾಜು ಮೂರು ಕಾರ್ಯಕ್ರಮ ಬುಕ್ ಆಗಿ ಅಣ್ಣ ಬರಕ್ಕಾಗ್ಲಿಲ್ಲ ಕಾರಣಾಂತರಗಳಿಂದ, ಶೂಟಿಂಗ್ ಸಲುವಾಗಿ. ನಮ್ಮ ಇವತ್ತು ಭೀಮರಾಯನ ಗುಡಿಗೆ ಬರ್ತಾನಂದ್ರೆ ನಮ್ಮ ಅಣ್ಣ, ಅದು ನಮ್ಮ ಶಾಖಾಪುರ ಭೀಮಣ್ಣನ ಕೆಲಸ ಸಕ್ಸಸ್ ಆಗೈತಂತ, ಅವ್ರು ನಿಂತ್ಕೊಂಡು ಕೆಲಸ ಮಾಡಿದ್ರು ಅಂತ ಹೇಳಿ. ಸೊ ಹಾಗಾಗಿ ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿದ್ರಿ. ನಮ್ಮ ಅಣ್ಣನ ಬೆಳೆಸ್ರಿ, ಮುಂದೊಂದು ದಿವಸ ನಿಮ್ಗೆಲ್ಲರೂ ಸೇವೆ ಮಾಡುವಂತ ಅವಕಾಶವನ್ನು ಮಾಡಿಕೊಡ್ರಿ ಅಂತ ಕೇಳ್ತಾ, ಈಗ ನಮ್ಮ ಭೀಮಣ್ಣನ ಮಕ್ಕಳೇ ಒಂದು ಅದ್ಭುತವಾದ ಡ್ಯಾನ್ಸ್ ಮಾಡ್ತಾರೆ. ಸೊ ಹಂಗಾಗಿ ದಯವಿಟ್ಟು ಆ ಡ್ಯಾನ್ಸ್ ವೇದಿಕೆ ಮಾಡಕ್ಕೆ ಕರಿತಾ ಇದ್ದೀನಿ. ಇದಾದ ಮೇಲೆ ನಮ್ಮ ತಂಡದ ಕಲಾವಿದರು ಅದ್ಭುತವಾದ ಹಾಡುಗಳನ್ನ, ಭುವನೇಶ್ವರಿ ಮತ್ತು ರಾಜೇಶ್ವರಿ ಎರಡು ಮುದ್ದಾದ ಮಕ್ಕಳು ಅದ್ಭುತವಾದ ನೃತ್ಯನ ಈ ವೇದಿಕೆ ಮೇಲೆ ತೆಗೆದುಕೊಂಡು ಬರ್ತಾರೆ. ಸೊ ಆ ಇಬ್ಬರು ನೃತ್ಯವನ್ನು ನೋಡಿ, ಅದಾದ ಮೇಲೆ ಮತ್ತೆ ನಮ್ಮ ತಂಡದ ಗಾಯಕರು ಅದ್ಭುತವಾದ ಹಾಡುಗಳನ್ನ ಹಾಡ್ತಾರೆ ಅಂತ ಹೇಳ್ತಾ, ಈಗ ನಮ್ಮ ಪುಟಾಣಿಗಳು ಚಂದ ಮಾಡ್ರಮ್ಮ, ಆಲ್ the best. ಒಂದು ಸನ್ಮಾನ ಮಾಡುವಂತ ಸಂದರ್ಭ, ಅದಾದ ಮೇಲೆ ಹಾಡು ಗಿಂಪನಗಲ್ಲದ ಪೋರಿ. ಸೊ ಈಗ ಭೀಮಣ್ಣ ಶಾಖಾಪುರ ಅವರಿಗೆ ಮತ್ತು ಸಿದ್ದು ಪಟೇಗಾರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ನಮ್ಮ ಸೇನೆ.